Justice is delayed, that means justice is denied ಅಂತ. ಸಂತ್ರಸ್ತರ ಪರ ವ್ಯವಸ್ಥೆ ನಿಂತ್ಕೊಳ್ಬೇಕು. ಈ ಕೇಸು ನಡೆಯುತ್ತಲ್ಲ, ವಿಚಾರಣೆ ನಡೀತದಲ್ಲ, ಆ ವಿಚಾರಣೆ ನಡೆಯುವ ಕಾಲಘಟ್ಟದವರೆಗೆ ಇದೇ ಬಿಗಿಯನ್ನ ತನಿಖಾಧಿಕಾರಿಗಳು ಇಟ್ಕೋಬೇಕು. ಕೊಲೆ ಪ್ರಕರಣದಲ್ಲಿ ತನ್ನ ಸ್ವಂತ ಸಂಬಂಧಿ ಕೊಲೆಯಾಗಿರೋ ಕಣ್ಣಾರೆ ಕಂಡಿರ್ತಕ್ಕಂಥ ಪ್ರತ್ಯಕ್ಷ ಸಾಕ್ಷಿ ನ್ಯಾಯಾಲಯದಲ್ಲಿ ನಾನು ಏನೂ ಕಂಡಿಲ್ಲ ಅಂದಿರೋದು ನಾನು ನೋಡಿದ್ದೇನೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳೆಲ್ಲ ಇದೆ. ಆರೋಪ ಪಟ್ಟಿಯನ್ನ ಪೊಲೀಸರು ಸಲ್ಲಿಸೋದಿದೆಯಲ್ಲ, ಕಾಟಾಚಾರಕ್ಕೆ ಸಲ್ಲಿಸಲಿಕ್ಕೆ ಬರೋದೇ ಇಲ್ಲ. ಜಾಮೀನು ಅನ್ನೋದು ಒಬ್ಬ ಒಬ್ಬನ ಹಕ್ಕು, ಅದು ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹತ್ತಿರವಾದಂಥ ವಿಷಯ. ಅದು ಪ್ರಜ್ವಲ್ ಪ್ರಕರಣ ಇರಲಿ, ಪೋಕ್ಸೋ ಪ್ರಕರಣ ಇರಲಿ, ಮಾಜಿ ಮುಖ್ಯಮಂತ್ರಿಗಳು ಭಾಗಿಯಾಗಿರೋ ಪೋಕ್ಸೋ ಪ್ರಕರಣಗಳಿರಲಿ, ಅಥವಾ ಚಿತ್ರನಟ ದರ್ಶನ್ ಭಾಗಿಯಾಗಿರ್ತಕ್ಕಂಥ ಈ ಕೊಲೆ ಪ್ರಕರಣ ಇರಲಿ, ಬಲಾಢ್ಯ ವ್ಯಕ್ತಿಗಳು ಪ್ರಕರಣಗಳಲ್ಲಿ ಭಾಗಿಯಾದಾಗ ಈ ಪ್ರಕರಣ ಏನಿವತ್ತು ಕಾವನ್ನು ಪಡೆದಿದೆ, ಈ ಮೂರೂ ಪ್ರಕರಣಗಳು ಏನು ಕಾವನ್ನು ಪಡೆದಿದೆ, ನೀವು ಮಾಧ್ಯಮದವರೆಲ್ಲ ಅವರ ಹಿಂದೆ ಬಿದ್ದಿದ್ದೀರಿ, ಮಾಧ್ಯಮದವರು ನೂರು ಕತೆಗಳನ್ನು ನೀವು ಹೇಳ್ಕೊಂಡು ಬರ್ತಾ ಇದ್ದೀರಿ. ಇದು ಮೀಡಿಯಾ ಟ್ರಯಲ್ ಆಗ್ತದೆ, ಮಾಧ್ಯಮದ ಟ್ರಯಲ್ ಆಗ್ತದೆ. ಸುಪ್ರೀಂ ಕೋರ್ಟುಗಳು ಎಚ್ಚರಿಕೆ ಕೊಟ್ಟಿದೆ, ಮಾಧ್ಯಮದ ಟ್ರಯಲ್ ಮೇಲೆ ಮಾಡಬೇಡಿ, ಜಡ್ಜ್ಮೆಂಟುಗಳು ಏನು ನೀವು ತೀರ್ಪನ್ನು ಕೊಡ್ತೀರಿ, ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಊಹಾಪೋಹಗಳನ್ನು ಗಮನಿಸಿ ತೀರ್ಪನ್ನು ಕೊಡಬಾರ್ದು ಅನ್ನೋದು ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳೆಲ್ಲ ಇದೆ. ಈ ಪ್ರಕರಣಗಳು ಇವತ್ತೇನು ಈ ಕಾವನ್ನು ಪಡೆದು ಇಡೀ ದೇಶ ವಿಶ್ವದ ಗಮನವನ್ನು ಸೆಳೆದಿದೆ ಈ ಮೂರು ಪ್ರಕರಣಗಳಲ್ಲಿ. ಯಾಕೆ ಅಂದರೆ ನಾನು ಒಂದು ಪ್ರಕರಣದ ಬಗ್ಗೆ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಈ ಪರ್ವತದಂತೆ ಈ ಕಾವು ಇವಾಗ ಬಂದಿದೆಯಲ್ಲ, ವಿಚಾರಣೆ ಕಾಲಕ್ಕೆ ಸತ್ತು ಹೋಗ್ಬಿಡುತ್ತೆ. ಯಾಕೆ ಸತ್ತೋಗುತ್ತೆ ಅಂದರೆ ಮೂರು ರೀತಿಯಲ್ಲಿ ಸಾಯಿಸುವಂಥ ಸಂಭವ ಇರುತ್ತೆ. ಒಂದು ಆಮಿಷ, ಸಾಕ್ಷಿದಾರನಿಂದ ಹಿಡಿದು, ಯಾಕೆಂದರೆ ನಾನು ಪೊಲೀಸ್ ಇಲಾಖೆಯಲ್ಲಿ ಮೂವತ್ತು ಮೂವತ್ತೆರಡು ವರ್ಷ ಕೆಲಸ ಮಾಡಿ ನಾನು ಕಂಡಿದ್ದೇನೆ. ಕೊಲೆ ಪ್ರಕರಣದಲ್ಲಿ ತನ್ನ ಸ್ವಂತ ಸಂಬಂಧಿ ಕೊಲೆಯಾಗಿರೋ ಕಣ್ಣಾರೆ ಕಂಡಿರ್ತಕ್ಕಂಥ ಪ್ರತ್ಯಕ್ಷ ಸಾಕ್ಷಿ ನ್ಯಾಯಾಲಯದಲ್ಲಿ ನಾನು ಏನೂ ಕಂಡಿಲ್ಲ ಅಂದಿರೋದು ನಾನು ನೋಡಿದ್ದೇನೆ. ಬಲಾತ್ಕಾರ, ರೇಪ್ ಅಂತ ನಾವೇನು ಕರಿತೀವಿ, ಅತ್ಯಾಚಾರ, ಅತ್ಯಾಚಾರ ಮಾಡಿಸಿ ಬರ್ಬರವಾಗಿ ಅತ್ಯಾಚಾರ ಮಾಡಿದಂಥ ಸಂತ್ರಸ್ತೆ ಹೆಣ್ಣು ಮಗಳು ವಿಚಾರಣೆ ಕಾಲದಲ್ಲಿ ನ್ಯಾಯಾಲಯದಲ್ಲಿ ಬಂದು ನನಗೇನೂ ಆಗಿಲ್ಲ ಅನ್ನೋದನ್ನು ನಾನು ಕಂಡಿದ್ದೇನೆ.
ಲೈಂಗಿಕ ದೌರ್ಜನ್ಯ ಆಗಿರ್ತಕ್ಕಂಥ ಘಟನೆ ಅದು ಪೋಕ್ಸೋ ಪ್ರಕರಣದಲ್ಲೂ ಇದೆ, ಹಾಸನದ ಪ್ರಕರಣದಲ್ಲೂ ಇದೆ. ಎರಡರಲ್ಲೂ ಬರ್ಬರ ಲೈಂಗಿಕ ಅತ್ಯಾಚಾರ ಅಂತ ಆರೋಪ. ಆರೋಪ ಸಾಬೀತು ಮಾಡಿ ಪೊಲೀಸರು ಆರೋಪ ಪಟ್ಟಿ ಸಲ್ಲಿಸ್ತಾರೆ. ಪೊಲೀಸರು ಆರೋಪ ಪಟ್ಟಿ ಯಾವಾಗ ಸಲ್ಲಿಸಬೇಕು ಅಂದರೆ ಆ ಪ್ರಕರಣ ಸಂಪೂರ್ಣ ಸಾಕ್ಷ್ಯಾಧಾರಗಳು ಸಿಕ್ಕಿಸಿ, ವೈಜ್ಞಾನಿಕ ಸಾಕ್ಷ್ಯಾಧಾರ, ಪ್ರತ್ಯಕ್ಷ ಸಾಕ್ಷಿಗಳ ಸಾಕ್ಷ್ಯಾಧಾರ ಅಥವಾ ಸಾಂದರ್ಭಿಕ ಸಾಕ್ಷ್ಯಗಳು ಎಲ್ಲವನ್ನ ಕ್ರೋಢೀಕರಿಸಿ ಆರೋಪ ಪಟ್ಟಿಯನ್ನು ಸಲ್ಲಿಸ್ತಾರೆ. ಆರೋಪ ಪಟ್ಟಿಯನ್ನ ಪೊಲೀಸರು ಸಲ್ಲಿಸೋದಿದೆಯಲ್ಲ, ಕಾಟಾಚಾರಕ್ಕೆ ಸಲ್ಲಿಸಲಿಕ್ಕೆ ಬರೋದೇ ಇಲ್ಲ. ಕಾಟಾಚಾರದ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ರೆ ಆ ಪೊಲೀಸ್ ಅಧಿಕಾರಿ, ತನಿಖಾಧಿಕಾರಿ ಬಲಿಪಶು ಆಗ್ತಾರೆ. ಅವರ ಮೇಲೆ ವ್ಯತಿರಿಕ್ತವಾಗಿ ನ್ಯಾಯಾಲಯ ತೀರ್ಪನ್ನು ದಾಖಲು ಮಾಡುತ್ತೆ. ಅವನ ಸೇವಾವಧಿಗೆ ಅದು ಭಾಳ ತೊಂದರೆ ಆಗುತ್ತೆ. ಅದರಿಂದ ಈ ಆರೋಪ ಪಟ್ಟಿ ಸಲ್ಲಿಸಿದ್ದು ಪ್ರಕರಣ ಇದೆಯಲ್ಲ, ಬಹುತೇಕ ಆರೋಪ ಪಟ್ಟಿ ಸಲ್ಲಿಸಿರೋ ಎಲ್ಲೋ ಒಂದೆರಡು ಕೋಟ್ಯಾರ ಲಕ್ಷಾಂತರ ಪ್ರಕರಣಗಳಲ್ಲಿ ಒಂದೆರಡು ಪ್ರಕರಣಗಳು ಅಥವಾ ಮೂ ಕೈ ಬೆರಳಿಕೆಯನ್ನಷ್ಟು ಪ್ರಕರಣಗಳು ಕಣ್ತಪ್ಪಿ ಕೈತಪ್ಪಿ ನ್ಯಾಯಾಲಯದ ಮುಂದೆ ಬಂದಿರ್ಬೋದು. ಬಹುತೇಕ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರಗಳ ಸಂಗ್ರಹಣೆ, ಸಾಕ್ಷಿದಾರರ ಹೇಳಿಕೆಗಳು, ವೈಜ್ಞಾನಿಕ ಸಾಕ್ಷ್ಯಾಧಾರಗಳು, ಸಾಂದರ್ಭಿಕ ಸಾಕ್ಷ್ಯಾಧಾರಗಳು ಇದನ್ನೆಲ್ಲ ಕ್ರೋಢೀಕರಿಸಿ ಆರೋಪ ಪಟ್ಟಿ ಸಲ್ಲಿಸಿರ್ತಾರೆ. ಈ ಕಾವು ಉಳಿಬೇಕಾದ್ರೆ ತ್ವರಿತಗತಿಯಲ್ಲಿ ವಿಚಾರಣೆ ಆಗಬೇಕು. ಈ ಮೂರೂ ಪ್ರಕರಣಗಳಲ್ಲಿ ತ್ವರಿತಗತಿಯಲ್ಲಿ ವಿಚಾರಣೆ ಆದರೆ ಮಾತ್ರ ನ್ಯಾಯಕ್ಕೆ ಜಯ ಇದೆ. ಇಲ್ಲದೇ ಇದ್ದರೆ ಕೆಲವರು ಬೇಸರ ಮಾಡ್ಕೊಳ್ತಾರೆ. ನನಗೂ ಎಷ್ಟೋ ಜನ ಮಾತಾಡ್ತಾರೆ, ಏನು ಸರ್ ಈ ಇಂಥ ಪ್ರಕರಣಗಳಲ್ಲಿ ಜಾಮೀನು ಕೊಡಬಹುದಾ ಅಂತ. ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಸಾಮಾನ್ಯ ಜನರ ತಲೆಯಲ್ಲಿ ಬರೋದು, ಸಾಮಾನ್ಯ ಸಾಮಾನ್ಯರಲ್ಲಿ ಸಾಮಾನ್ಯ ನಾಗರಿಕರು, ಯಾವುದೇ ಒಂದು ಆಮಿಷಕ್ಕೆ ಒಳಗಾಗ್ತಾ ಇರೋ ನಾಗರಿಕ, ಮುಗ್ಧ ಮನಸ್ಸಿನ ನಾಗರಿಕರು ಅಂತ ಹೇಳ್ಬೋದು. ಅವ್ರ ಮನಸ್ಸಲ್ಲಿ ಒಂದು ಬರುತ್ತೆ, ನಮ್ಮನ್ನೆಲ್ಲ ಕೇಳ್ತಾರೆ ಅವರು, ಸರ್ ಇಂಥ ಪ್ರಕರಣಗಳಲ್ಲಿ ಸಾಕ್ಷಿ ಇದು ಜಾಮೀನನ್ನು ಕೊಡ್ಬೋದಾ ಸರ್, ನ್ಯಾಯವಾ ಅಂತ ಕೇಳ್ತಾರೆ. ಈ ದೇಶದಲ್ಲಿ bail is a matter of right. ಜಾಮೀನು ಅನ್ನೋದು ಒಬ್ಬ ಒಬ್ಬನ ಹಕ್ಕು, ಅದು ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹತ್ತಿರವಾದಂಥ ವಿಷಯ. ಸುಮ್ಮ ಸುಮ್ಮನೆ ಈ ವ್ಯಕ್ತಿ ಸ್ವಾತಂತ್ರ್ಯವನ್ನು ಹಿಡಿದಿಡೋಕ್ಕಾಗೋದಿಲ್ಲ. ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳು, ಆ ಮಾನವ ಹಕ್ಕುಗಳು ಹ್ಯೂಮನ್ ರೈಟ್ಸ್ನ ಆಧಾರದಲ್ಲಿ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, bail is a matter of right ಅಂತ. ಇದು ಪ್ರತಿಯೊಬ್ಬನ ಹಕ್ಕು ಅಂತ ಹೇಳುತ್ತೆ. ಅದರಿಂದ ಜಾಮೀನಿನ ಪ್ರಶ್ನೆ ಅದು ಮುಖ್ಯ ಅಲ್ಲ. ಈ ಕೇಸು ನಡೆಯುತ್ತಲ್ಲ, ವಿಚಾರಣೆ ನಡೀತದಲ್ಲ, ಆ ವಿಚಾರಣೆ ನಡೆಯುವ ಕಾಲಘಟ್ಟದವರೆಗೆ ಇದೇ ಬಿಗಿಯನ್ನು ತನಿಖಾಧಿಕಾರಿಗಳು ಇಟ್ಕೋಬೇಕು. ಅಂದರೆ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಹಿಡಿದಿಡಬೇಕು. ಆ ಪೊಲೀಸ್ ಇಲಾಖೆಗೆ ಪೂರಕವಾಗಿ ಪ್ರಾಸಿಕ್ಯೂಷನ್ ವಿಭಾಗ, ಏನು ನಾವು ಪಬ್ಲಿಕ್ ಪ್ರಾಸಿಕ್ಯೂಟರ್ಸು, ಈ ಅಭಿಯೋಜಕ ವಿಭಾಗ ಅಂತೀವಿ ಅದಕ್ಕೆ, ಪ್ರಾಸಿಕ್ಯೂಷನ್ ವಿಭಾಗ ಈ ಕೇಸನ್ನು ಬಿಗಿಯಾಗಿ ನಡೆಸಬೇಕು. ಯಾಕೆಂದರೆ ನ್ಯಾಯಾಲಯದಲ್ಲಿ ಈ ಪೊಲೀಸರು ಆರೋಪ ಪಟ್ಟಿಯನ್ನು ಸಲ್ಲಿಸಿದ ನಂತರ ಅದನ್ನು ನ್ಯಾಯಾಂಗ ಪ್ರಕ್ರಿಯೆಗೆ ನ್ಯಾಯಾಲಯಕ್ಕೂ ಮತ್ತು ಈ ತನಿಖಾ ತಂಡಕ್ಕೂ ಪೊಲೀಸಿಗೂ ಮಧ್ಯ ಕೆಲಸ ಮಾಡುವಂಥದ್ದು ಪ್ರಾಸಿಕ್ಯೂಷನ್ ವಿಭಾಗ. ಅದು ಭಾಳ ಬಿಗಿಯಾಗಿ ಯಾವ ಸಾಕ್ಷಿಯನ್ನು ನ್ಯಾಯಾಲಯದಲ್ಲಿ ಪ್ರಸ್ತುತ ಮಾಡಬೇಕು, ಯಾವ ಸಾಕ್ಷಿಯನ್ನು ಬೇಕಾಗಿಲ್ಲ ನಮಗೆ, ಯಾವ ಸಾಕ್ಷ್ಯಾಧಾರಗಳನ್ನು ನ್ಯಾಯಾಲಯದಲ್ಲಿ ಇಟ್ಟು ನ್ಯಾಯಾಧೀಶರ ಗಮನಕ್ಕೆ ತರಬೇಕು, ಇದು ಇದನ್ನೆಲ್ಲ ಅವರು ಮಾಡಬೇಕು. ಮೂರನೇದು, ಈ ಎರಡೂ ಮಾಡಬೇಕಾದ್ರೆ ಎರಡೂ ಇಲಾಖೆಯ ಜವಾಬ್ದಾರಿ ಮತ್ತೊಂದಿದೆ, ಸಾಕ್ಷಿಗಳನ್ನು ಸಮಯಕ್ಕೆ ಸರಿಯಾಗಿ ನ್ಯಾಯಾಲಯದಲ್ಲಿ ಹಾಜರುಪಡಿಸಬೇಕು. ಆ ಸಾಕ್ಷಿಗಳಿಗೆ ಯಾವ ರೀತಿಯ ಬೆದರಿಕೆ ಬರದಾಗ ನೋಡ್ಕೊಳ್ಬೇಕು, ಆಮಿಷಗಳ ಒಡೆದಂಗೆ ನೋಡ್ಕೋಬೇಕು. ಆಮೇಲೆ ಅವರು ವ್ಯತಿರಿಕ್ತ ಸಾಕ್ಷಿಗಳು ಆಗದೇ ಇರೋ ರೀತಿಯಲ್ಲಿ ಇವರ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಇದಕ್ಕೆ ಪೂರಕವಾಗಿ ನ್ಯಾಯಾಲಯಗಳು ಸಹ ಈ ಕೇಸುಗಳನ್ನು ತ್ವರಿತಗತಿಯಲ್ಲಿ ಮಾಡಬೇಕು. ನಮ್ಮ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಕಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ತ್ವರಿತವಾಗಿ ಸಿಗಲೇಬೇಕು ಅಂಥೇಳಿ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳನ್ನು ಸ್ಥಾಪಿಸಿದೆ. ಎಲ್ಲ ರಾಜ್ಯಗಳಲ್ಲಿ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳಿದೆ. ಅಂದರೆ ಈ ರೀತಿಯ ಸೆಷನ್ ನ್ಯಾಯಾಲಯದಲ್ಲಿ ಗಂ ವಿಚಾರಣೆ ಆಗು ಆಗುವ ಗಂಭೀರ ಪ್ರಕರಣಗಳ ತನಿಖೆ ಸುಮ್ಮನೆ ಕಾಲ ತಳ್ಳಬಾರ್ದು, ಹತ್ತು ವರ್ಷ ಆದಮೇಲೆ ನಡಿಬಾರ್ದು ಅನ್ನೋದಕ್ಕೆ ಒಂದೇ ಒಂದು ಕಾರಣಕ್ಕೆ ವಿಶೇಷವಾದ ನ್ಯಾಯಾಲಯಗಳನ್ನು ಸ್ಥಾಪಿಸಿ ವಿಶೇಷವಾದ ಹಿರಿಯ ನ್ಯಾಯಾಧೀಶರುಗಳನ್ನು ಅದಕ್ಕೆ ನೇಮಕ ಮಾಡಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಈಗಾಗಲೇ ಚಾಲ್ತಿಯಲ್ಲಿದೆ. ಅಲ್ಲೂ ಸಹ ಈಗ ನಾನೇ ಒಂದು ಉದಾಹರಣೆ ಕೊಡ್ತೀನಿ. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಎಂ ಎಪ್ಪತ್ತು ಎಪ್ಪ ಎಂಬತ್ತರ ದಶಕದಲ್ಲಿ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬಂದರೆ ಹದಿನೈದು ದಿವಸ ಇಲ್ಲ ಒಂದು ತಿಂಗಳಲ್ಲಿ ಒಂದು ಕೇಸಿನ ವಿಚಾರಣೆ ಮುಗ್ದೋಗ್ಬಿಡ್ತಾ ಇತ್ತು.
ಈ ಗಂಭೀರ ಪ್ರಕರಣಗಳು, ಕೊಲೆ, ದರೋಡೆ, ಅತ್ಯಾಚಾರ, ಈ ಥರ ಪ್ರಕರಣಗಳು, ಅಪಹರಣ, ಈ ಥರ ಪ್ರಕರಣಗಳು ವಿಚಾರಣೆಗೆ ಬಂದರೆ ಎರಡು ತಿಂಗಳಲ್ಲಿ ಕೇಸು ಮುಗಿದೋಗ್ತಾ ಇತ್ತು. ಆಮೇಲೆ ನ್ಯಾಯಾಲಯಗಳು ಅಷ್ಟೇ ತ್ವರಿತವಾಗಿ, ತ್ವರಿತ ನ್ಯಾಯಾಲಯಗಳು ಅಂತಾರೆ ಅದಕ್ಕೆ, ಈ ತ್ವ ಅಷ್ಟೇ ತ್ವರಿತವಾಗಿ ವಿಚಾರಣೆಯನ್ನು ಮಾಡ್ತಾಯಿದ್ರು. ಒಂದು ಪ್ರಕರಣ ದಾಖಲಾಗಿ ಕನಿಷ್ಠ ಮೂರು ವರ್ಷಗಳಲ್ಲಿ ಆ ಕೇಸು ಮುಕ್ತಾಯ ಆಗ್ತಾಯಿತ್ತು. ನಾನು ಇತ್ತೀಚೆಗೆ ಒಂದು ಕೊಲೆ ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ಸಾಕ್ಷಿ ನೀಡಿದೆ. ಇಪ್ಪತ್ತೆಂಟು ವರ್ಷಗಳ ನಂತರ ನಾನು ಸಾಕ್ಷ್ಯವನ್ನು ನೀಡಿದ್ದೇನೆ. ಇಪ್ಪತ್ತೆಂಟು ಇಪ್ಪತ್ತು ವರ್ಷಗಳು ಕಳೆದ ಮೇಲೆ ಸಾಕ್ಷಿಗಳು ಉಳಿದಿದ್ದಾರಾ, ಸಾಕ್ಷ್ಯಾಧಾರಗಳು ಉಳಿದಿರ್ತದ, ಅಥವಾ ಅಲ್ಲಿ ಸಂತ್ರಸ್ತೆ ಆಗಿರ್ತಕ್ಕಂಥ ವ್ಯಕ್ತಿಗಳು ಸಾಕ್ಷಿ ಹೇಳುವ ಸ್ಥಿತಿಯಲ್ಲಿದ್ದಾರ ಅನ್ನೋದನ್ನು ಗಮನಿಸಬೇಕು. ಅಂದರೆ if justice is delayed that means justice is denied ಅಂತ. ತ್ವರಿತಗತಿಯಲ್ಲಿ ವಿಚಾರಣೆ ಆದರೆ ಇದಕ್ಕೆ ನ್ಯಾಯ ಸಿಗುತ್ತೆ. ಇದು ಆ ಮೂರೂ ಪ್ರಕರಣಗಳಲ್ಲಿ ಪ್ರತ್ಯೇಕವಾಗಿ ನಾನು ಹೇಳೋದಲ್ಲ, ಆ ಮೂರೂ ಪ್ರಕರಣಗಳಲ್ಲಿ. ಯಾಕೆ ಮೂರೂ ಪ್ರಕರಣಗಳನ್ನು ಮಾತ್ರ, ಇನ್ನು ಬೇರೆ ಪ್ರಕರಣಗಳು ನಡೆದಿಲ್ವ ಸರ್ ಅಂತ ನಡೀತಾನೆ ಇರ್ತದೆ. ಈ ನಾಗರಿಕ ಸಮಾಜ ಬಂದ ಮೇಲೆ, ನಾಗರಿಕ ಮೊದಲು ಈ ನಾಗರಿಕ ಸಮಾಜ ಬಂದ ಮೇಲೆ ನ್ಯಾಯಾಲಯ, ನ್ಯಾಯಾಲಯ ನ್ಯಾಯಾಂಗ ಪ್ರಕ್ರಿಯೆ, ಕಾನೂನೆಲ್ಲ ಉಟ್ಕೊಂಡಿರೋದು, ಹೌದಾ? ಆದರೆ ಅದೆಲ್ಲ ನಡಿಬೇಕಾದ್ರೆ ವ್ಯವಸ್ಥೆಯ ಭಾಗಗಳು ಇದೆಲ್ಲ ಏನು ಇವಾಗ ಹೇಳದ್ನಲ್ಲ ನಾನು, ಎಲ್ಲ ಇಲಾಖೆಗಳು ಇದು ವ್ಯವಸ್ಥೆಯ ಭಾಗಗಳು. ಇವರುಗಳು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು. ಈ ವ್ಯವಸ್ಥೆಯ ಮೇಲೆ ಸಮಾಜಕ್ಕೆ ನಂಬಿಕೆ ಬರಬೇಕು. ಈ ರಾಜಕೀಯ ವ್ಯವಸ್ಥೆ ಮೇಲಲ್ಲ, ಈ ರಾಜಕೀಯ ವ್ಯವಸ್ಥೆಗಳಲ್ಲಿ ಈ ರಾಜಕೀಯದಲ್ಲಿ ಇರ್ತಕ್ಕಂಥ ನೋಡಿ, ಆ ಗುಲಾಮಗಿರಿಯ ಮನಸ್ಸಿಟ್ಕೊಂಡಿರ್ತಾರಲ್ಲ ಜನಗಳು, ಈ ಅದು ಒಂದೇ ಕಡೆಗೆ ತೀರ್ಮಾನ ಕೊಡೋವಂಥ ಜನಗಳಿರ್ತಾರೆ. ಅದು ಎಲ್ಲ ರಾಜಕೀಯ ಪಕ್ಷದವರಲ್ಲೂ ಇದ್ದಾರೆ, ಎಲ್ಲ ಧಾರ್ಮಿಕ ಪಕ್ಷಗಳಲ್ಲೂ ಇದ್ದಾರೆ, ಎಲ್ಲ ಸಂಘಟನೆಗಳಲ್ಲೂ. ಇವತ್ತು ನಾವು ಅದನ್ನು ಸಾಮಾಜಿಕ ಸಂಘಟನೆಗಳಲ್ಲೂ ಅದನ್ನು ಕಾಣ್ತೀವಿ. ಅವರು ಮಾಡಿದ್ದು ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪು ಅನ್ನೋ ಭಾವನೆ ಇದೆಯಲ್ಲ, ಇದು ಹೋಗಬೇಕು. ಇದು ಹೋಗಿ ಅನ್ಯಾಯ ಆಗಿರೋನ ಪರ, ದೌರ್ಜನ್ಯ ಆಗಿರೋನ ಪರ ನಿಲ್ಲಬೇಕು, ಸಂತ್ರಸ್ತರ ಪರ ವ್ಯವಸ್ಥೆ ನಿಂತ್ಕೊಳ್ಬೇಕು. ವ್ಯವಸ್ಥೆ ನಿಂತ್ಕೊಳ್ಬೇಕಾದ್ರೆ ಎಲ್ಲ ನಾಗರಿಕರು ಸಂತ್ರಸ್ತರ ಪರ ಮಾತಾಡೋದನ್ನು ಶುರು ಮಾಡಿದ್ರೆ ಇಂಥ ಆರೋಪಿಗಳಿಗೆ ಒಂದು ಭಯ ಬರುತ್ತೆ ಅಂತ ನನ್ನ ಭಾವನೆ.